Hello everyone, welcome to Sri Sai Bhargavi vlogs. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇದ್ದು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಒಂದು ವಾರ ಆಗಿತ್ತು ಯಾವುದೇ ವೀಡಿಯೋಸ್ನ ನಾನು ಶೂಟ್ ಮಾಡಿ ಅಪ್ಲೋಡ್ ಮಾಡಿಲ್ಲ. ಒಂದು ವಾರದಿಂದ ನಾನು ಶಾರ್ಟ್ ವೀಡಿಯೋಸ್ ಅವಾಗವಾಗ ಇನ್ಸ್ಟಾಗ್ರಾಮಲ್ಲಿ ಅದರಲ್ಲಿ ಹಾಕ್ತಾ ಇದ್ದೆ ಅಷ್ಟೇ. ಲಾಂಗ್ ವೀಡಿಯೋಸ್ನ ಶೂಟ್ ಮಾಡೋಕ್ಕೆ ಹೋಗಿಲ್ಲ. ಹುಷಾರಾದ್ಮೇಲೆ ಮಾಡೋಣ ಅಂತೇಳಿ ನಾನೇ ಸುಮ್ಮನೆ ಆದೆ. ಆ್ಯಂಡ್ ಇವಾಗ ಹುಷಾರಾಗಿದ್ದೀನಿ. ಫಸ್ಟ್ ವ್ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್ ಹುಷಾರಾದಮೇಲೆ. ಆ್ಯಂಡ್ ಇವತ್ತಿನ ಟಾಪಿಕ್ ಏನಪ್ಪ ಅಂತ ಹೇಳಿದ್ರೆ ಡ್ರೈ Caugh. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರ್ಗೂ ಸಾಮಾನ್ಯವಾಗಿ ಎಲ್ಲರಲ್ಲೂ ನೋಡ್ತಾನೆ ಇರ್ತೀವಿ ನಾವು. ಮನೆಯಲ್ಲೇ ಇರೋ ಪದಾರ್ಥಗಳನ್ನ ಬಳಸ್ಕೊಂಡು ಯಾವ ಥರ ನಾವು ಇದನ್ನು ನಿವಾರಣೆ ಮಾಡ್ಕೊಳ್ಬೋದು ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಕೆಲವರು ಹೇಳ್ತಾರೆ ಒಂದೇ ದಿನದಲ್ಲಿ ಹೋಗುತ್ತೆ ಈ ಹೋಮ್ ರೆಮಿಡೀಸ್ನ ಟ್ರೈ ಮಾಡಿದ್ರೆ ಅಂತ. ಖಂಡಿತ ಇಲ್ಲ ಫ್ರೆಂಡ್ಸ್. ನಾನು ತೋರಿಸ್ತಾ ಇರೋದು ಒಂದು 4 to 5 days ಆಗುತ್ತೆ. ನಾನು ನೋಡಿ ಯಾವ ಥರ ಮಾತಾಡ್ತಾ ಇದ್ದೀನಿ ಅಂತ. ನನಗೆ ಸ್ಟಾರ್ಟಿಂಗಲ್ಲಿ ಮಾತಾಡಬೇಕು ಅಂತ ಹೇಳಿದ್ರೆ ಫುಲ್ಲು ಕಫ ಸೇರಿಕೊಂಡು ಬ್ರೀತಿಂಗ್ ಪ್ರಾಬ್ಲಮ್ ಆಗೋಗ್ಬಿಡ್ತಾಯಿತ್ತು, ಮಾತಾಡೋಕ್ಕೂ ಆಗ್ತಾಯಿಲ್ಲ. ಹಾಗೆ ಫುಲ್ಲು ನೈಟಲ್ಲಿ ಮಲಗಬೇಕಂದ್ರೆ ಫುಲ್ಲು ಕೆಮ್ಮಿ ಕೆಮ್ಮಿ ಸಾಕಾಗ್ಬಿಡ್ತಾಯಿತ್ತು. ಬಟ್ ನಾನು ಮನೆಯಲ್ಲಿ ತಗೊಳ್ತಾ ಇರೋ ಹೋಮ್ ರೆಮಿಡೀಸಿಂದ 5 ಡೇಸ್ಗೆ ನನಗೆ ಕಮ್ಮಿ ಆಗಿದೆ. ನೋಡ್ತಾ ಇದ್ರಲ್ಲ ನಾನು ಯಾವ ಥರ ಮಾತಾಡ್ತಾ ಇದ್ದೀನಿ ಅಂತೇಳಿ. ಅದರಿಂದ ನಿಮ್ಗೆ ಯಾರಿಗಾದರೂ ಇದು ಯೂಸ್ ಆಗುತ್ತೆ ಅಂತೇಳಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾ ಇದ್ರು ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದರೆ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಫ್ರೆಂಡ್ಸ್, ನಾವಿಲ್ಲಿ ತೊಗೊಂಡಿರೋ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಮೆಣಸು ಹಾಗೆ ಲವಂಗ. ನೋಡಿ, ನಾನು ಎರಡನ್ನೂ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಮೈನ್ ಇಂಗ್ರೀಡಿಯೆಂಟ್ಸ್ ಇದು. ಇದನ್ನು ಯೂಸ್ ಮಾಡೋದ್ರಿಂದ ಕೆಮ್ಮಾಗಲಿ ಶೀತ ಆಗಲಿ ನಮಗೇನಾದರೂ ಗಂಟಲು ನೋವು ಇರಲಿ, ಇದನ್ನು ಯೂಸ್ ಮಾಡ್ಕೊಳ್ಳೋದ್ರಿಂದ ನಮಗೆ ಕಮ್ಮಿ ಆಗ್ತಾ ಹೋಗುತ್ತೆ. ಇದನ್ನು ಚಿಕ್ಕ ಮಕ್ಳಿಗೂ ಕೊಡ್ಬೋದು ಫ್ರೆಂಡ್ಸ್, ಏನು ಸೈಡ್ ಎಫೆಕ್ಟ್ ಏನಾಗಲ್ಲ. ಚಿಕ್ಕ ಮಕ್ಳಿಗೂ ಕೊಡ್ಬೋದು. ಯಾರಿಗಾದ್ರೂ ಗಂಟಲು ನೋವು ನೆಗಡಿ ಏನಾದರೂ ಕಾಣಿಸ್ಕೊಂತು ಅಂದರೆ ಚಿಕ್ಕ ಮಕ್ಕಳಲ್ಲಿ ಇದನ್ನು ಕೊಡೋದ್ರಿಂದ ಕಡಿಮೆ ಆಗ್ತಾ ಹೋಗುತ್ತೆ. ಡೈಲಿ ಸ್ವಲ್ಪ ಸ್ವಲ್ಪನೇ ಕೊಡಬೇಕು. ನಾನಿಲ್ಲಿ ಡೈರೆಕ್ಟಾಗಿ ಇವಾಗ ಒಂದು ಪಾನ್ನ ಬಿಸಿ ಮಾಡಿಕೊಂಡು ಅದರಲ್ಲಿ ಇವಾಗ ಮೆಣಸು ಹಾಗೆ ಲವಂಗನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ಥರ ಬ್ಲ್ಯಾಕ್ ಆಗಬೇಕು ಫ್ರೆಂಡ್ಸ್, ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದನ್ನ ನಾನು ಒಂದು ಮಿಕ್ಸಿ ಜಾರ್ಗೆ ತಗೊಂಡು ಪುಡಿ ಮಾಡ್ಕೊಳ್ತೀನಿ.
ಫುಲ್ ಇದು ಪುಡಿ ಮಾಡ್ಕೊಳ್ಬೇಕು.
ಫ್ರೆಂಡ್ಸ್, ನೋಡಿದ್ರಲ್ಲ, ಈ ತರ ಪುಡಿನ ಮಾಡಿ ಇಟ್ಕೊಳ್ಬೇಕು ನಾವು. ಸ್ವಲ್ಪ ಸ್ಮೂತ್ ಆಗಿ ಮಾಡಿಟ್ಕೊಳ್ಳಿ, ತರಿ ತರಿಯಾಗಿ ಮಾಡಿಟ್ಕೊಳ್ಬೇಡಿ, ಯಾಕಂದ್ರೆ ಬಾಯಿ ಬಾಯಿಗೆ ಸಿಗ್ತಾ ಇರುತ್ತೆ. ಇವಾಗ ಯಾವ ತರ ಯೂಸ್ ಮಾಡ್ಕೊಳ್ಬೇಕು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಪ್ಯೂರ್ ಆಗಿರುವಂತ ಹನಿನ ತಗೊಳ್ಬೇಕು ಫ್ರೆಂಡ್ಸ್. ಮೊದಲನೇದಾಗಿ ನಾನಿಲ್ಲಿ ಪತಂಜಲಿ ಅವ್ರ ಬ್ರ್ಯಾಂಡಿಂದ ಹನಿನ ತಗೊಂಡಿದ್ದೀನಿ. ಇವಾಗಂತೂ ಕೆಮಿಕಲ್ ಯುಕ್ತ ಸಕ್ಕರೆ ತುಂಬಿರುವಂತ ಹನಿ ಅಂತೂ ಸಿಗ್ತಾ ಇದೆ ಮಾರ್ಕೆಟ್ಗಳಲ್ಲಿ. ಆ ತರ ಯೂಸ್ ಮಾಡೋದ್ರಿಂದ ನಮ್ಗೆ ಏನು ಬೆನಿಫಿಟ್ಸ್ ಅನ್ನೋದು ಆಗೋದಿಲ್ಲ.
ಅದರಿಂದ ಸ್ವಲ್ಪ ಪ್ಯೂರ್ ಆಗಿರೋದೇ ಹನಿನ ನೋಡ್ಕೊಂಡು ನಾವು ಯೂಸ್ ಮಾಡ್ಕೊಳ್ಬೇಕು. ನಾನಿಲ್ಲಿ 2 ಟೇಬಲ್ ಸ್ಪೂನ್ ಆಗುವಷ್ಟು ಹನಿನ ತಗೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿದ್ರಲ್ಲ, 2 ಟೇಬಲ್ ಸ್ಪೂನ್ ಆಗುವಷ್ಟು ಹನಿನ ತಗೊಂಡಿದ್ದೀನಿ. ಹಾಗೆ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಪೌಡರ್ನ ಸಹ ಹಾಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ, ನಾವು ಯೂಸ್ ಮಾಡ್ಕೊಳ್ಬೇಕು ಅಂದ್ರೆ ಅರ್ಧ ಟೇಬಲ್ ಸ್ಪೂನ್ ಸಾಕಾಗುತ್ತೆ. ಅದೇ ನಾವು ಮಕ್ಕಳಿಗೆ ಏನಾದ್ರೂ ಯೂಸ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಕಾಲ್ ಟೇಬಲ್ ಸ್ಪೂನ್ ಆಗುವಷ್ಟು ತಗೊಂಡ್ರೆ ಸಾಕಾಗುತ್ತೆ ಮಕ್ಕಳಿಗೆ. ನೋಡಿದ್ರಲ್ಲ, ಈ ತರ ಮಿಕ್ಸ್ ಮಾಡ್ಕೊಂಡ್ರೆ ಈ ತರ ಕಲರ್ ಚೇಂಜ್ ಆಗಿರುತ್ತೆ. ನೋಡಿದ್ರಲ್ಲ, ಈ ತರ ಆಗಿರ್ಬೇಕು. ಇವಾಗ ಇದನ್ನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದ್ಸಲ ತಗೊಳ್ಬೇಕು ಫ್ರೆಂಡ್ಸ್. ಹಾಗೆ ಮಲಗ್ಬೇಕಾದ್ರೆ ಒಂದ್ ಟೈಮ್ 1 ಟೇಬಲ್ ಸ್ಪೂನ್ ಆಗುವಷ್ಟು ತಗೊಂಡ್ರೆ ನಮ್ಗೆ ಕೆಮ್ಮಾಗಿರ್ಲಿ, ಕಫ ಆಗಿರ್ಲಿ, ಗಂಟ್ಲು ನೋವಾಗಿರ್ಲಿ, ಗಂಟ್ಲಲ್ಲಿ ಏನಾದ್ರೂ ಕೆರೆತ ಆಗಿರ್ಲಿ, ಹಾಗೆ ಗಂಟ್ಲು ಊದ್ಕೊಂಡಿರೋದಾಗ್ಲಿ ಎಲ್ಲ ಕಮ್ಮಿ ಆಗ್ತಾ ಹೋಗುತ್ತೆ. ಇದನ್ನ ಒನ್ ಟೈಮ್ ತಗೊಳ್ಳೋದ್ರಿಂದನೇ ಸ್ವಲ್ಪ ರಿಲೀಫ್ ಅನ್ನೋದು ನಮ್ಗೆ ಸಿಗುತ್ತೆ ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಅಷ್ಟು ಖಾರ ಅಂತ ಅನ್ಸೋದಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ಮೆಣಸು ಲವಂಗ ಹಾಕಿರ್ತೀವಲ್ಲ, ಅಷ್ಟು ಖಾರ ಅಂತ ಅನ್ಸಲ್ಲ. ಯಾಕಂದ್ರೆ ನಾವು ಜೇನುತುಪ್ಪನ ಯೂಸ್ ಮಾಡಿರ್ತೀವಲ್ಲ, ತುಂಬಾ ಸ್ವೀಟ್ ಆಗಿರುತ್ತೆ, ತಿನ್ನೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇನ್ನೂ ಒಂದು ಹೋಮ್ ರೆಮಿಡಿನ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಬಿಸಿನೀರ್ನ ಕುಡಿತಾನೆ ಇರ್ತೀವಿ, ಸಹಜವಾಗಿ ಎಲ್ಲರೂ ಕುಡಿತಾ ಇರ್ತೀವಿ ಬಿಸಿನೀರ್ನ. ಅದ್ರ ಜೊತೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಮಿಕ್ಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಮಲಬದ್ಧತೆ ಸಮಸ್ಯೆ ಯಾರಿಗಾದ್ರೂ ಇದ್ರೆ ಕಮ್ಮಿ ಆಗುತ್ತೆ. ಹಾಗೆ ಆ ಗಂಟ್ಲು ನೋವು, ಗಂಟ್ಲು ಉರಿತ, ಹಾಗೆ ಏನಾದ್ರೂ ಪ್ರಾಬ್ಲಮ್ ಇದ್ರೆ ಬೆಳಗ್ಗೆ ಎದ್ದಿದ ತಕ್ಷಣ ಬಿಸಿನೀರ್ ಜೊತೆ ಈ ತರ ಜೇನುತುಪ್ಪನ ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾ ರಿಲೀಫ್ ಅನ್ನೋದು ನಮ್ಗೆ ಸಿಗುತ್ತೆ ಫ್ರೆಂಡ್ಸ್. ಬೇಗ ಅಂದ್ರೆ ಬೇಗ ಕಮ್ಮಿ ಆಗುತ್ತೆ. ಆ ಗಂಟ್ಲು ನೋವು ಇರ್ಲಿ, ಕಫ ಇರ್ಲಿ, ಏನೇ ಇರ್ಲಿ ಬೇಗ ತೆಗ್ದಾಕುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ, ಈ ತರ ನಾವು ಡೈಲಿ ಒಂದೊಂದು ಗ್ಲಾಸ್ನ ಕುಡಿತಾ ಇರ್ಬೇಕು. ಬೆಳಗ್ಗೆನೂ ಅಷ್ಟೇ, ನೈಟ್ ಮಲಗ್ಬೇಕಾದ್ರೂ ಈ ತರ ಯೂಸ್ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಹಾಗೆ ನಾನು ಇನ್ನೂ ಒಂದು ಹೇಳೋದು ಮರ್ತೋಗ್ಬಿಟ್ಟೆ. ನಾನು ನೈಟ್ ಮಲಗ್ಬೇಕಾದ್ರೆ ಪೈನಾಪಲ್ ಬರುತ್ತಲ್ಲ, ಪೈನಾಪಲ್ ಜ್ಯೂಸ್ನೂ ಸಹ ತಗೊಳ್ತಾ ಇದ್ದೆ. ತುಂಬಾ ಅಂದ್ರೆ ತುಂಬಾ ಒಳ್ಳೇದು ಫ್ರೆಂಡ್ಸ್ ಪೈನಾಪಲ್ ಜ್ಯೂಸು. ತುಂಬಾ ಅಂದ್ರೆ ತುಂಬಾ ರಿಲೀಫ್ ಅನ್ನೋದು ಅದರಲ್ಲೂ ಸಿಕ್ತು ನನಗೆ. ಬೇಗ ಅಂದ್ರೆ ಬೇಗ ಒಂದ್ ವೀಕಲ್ಲೇ ನನಗೆ ಕಫ ಅನ್ನೋದು ಕಮ್ಮಿ ಆಗೋಗ್ಬಿಡ್ತು. ನೋಡಿದ್ರಲ್ಲ ನಾನು ಯಾವ ತರ ಮಾತಾಡ್ತಾ ಇದ್ದೀನಿ ಅಂತ, ನೀವೇ ನೋಡ್ತಾನೆ ಇರ್ತೀರ ನಾನು ಯಾವ ತರ ಮಾತಾಡ್ತಾ ಇದ್ದೀನಿ ಅಂತ. ತುಂಬಾ ರಿಲೀಫ್ ಸಿಕ್ತು. ಅಂಡ್ ಇದು ಬಂದು ನಾನು ಶನಿವಾರದ ವ್ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇರೋದು ಫ್ರೆಂಡ್ಸ್. ಬೆಳಗ್ಗೆ ಹೋಮ್ ರೆಮಿಡೀಸ್ನೆಲ್ಲ ಮುಗಿಸ್ಕೊಂಡು ಇನ್ನ ಮಧ್ಯಾಹ್ನದಾಗೆ ಚೆಕಪ್ಗೆ ಬಂದಿದ್ದೀನಿ. ಇನ್ನ ಡಾಕ್ಟರ್ ಬಂದ್ಬಿಟ್ಟು ಬ್ಲಡ್ ಟೆಸ್ಟ್ ಹಾಗೆ ಸ್ಕ್ಯಾನಿಂಗ್ ಮಾಡಿಸ್ಕೊಂಡ್ ಬನ್ನಿ, ರಿಪೋರ್ಟ್ಸ್ ಎಲ್ಲ ನೋಡ್ಬೇಕು ಅಂತ ಹೇಳಿದ್ರು. ಅದರಿಂದ ಬ್ಲಡ್ ಟೆಸ್ಟ್ ಎಲ್ಲ ಮುಗಿಸ್ಕೊಂಡು ಸ್ಕ್ಯಾನಿಂಗ್ ಸೆಂಟರ್ ಹತ್ರ ಬಂದಿದ್ದೀವಿ. ಅವರು ಸ್ವಲ್ಪ ಎಲ್ಲ ಹೋಗಿದ್ರು, ಅದರಿಂದ ಬಂದು ಸ್ಕ್ಯಾನಿಂಗ್ ಎಲ್ಲ ಮಾಡಿದ್ರು ಫ್ರೆಂಡ್ಸ್. ಇನ್ನ ರಿಪೋರ್ಟ್ಸ್ ಎಲ್ಲ ತಗೊಂಡು ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಚೆಕ್ ಮಾಡಿಸಿದ್ವಿ. ಅವರಂತೂ ಶಾಕ್ ಆಗ್ಬಿಟ್ಟಿದ್ದಾರೆ, ಡಾಕ್ಟರ್ ಇಷ್ಟು ಬೇಗ ಕಮ್ಮಿ ಆಗೋಯ್ತಾ 5 ಡೇಸ್ಗೆ 6 ಡೇಸ್ಗೆ ಅಂತೇಳಿ. ಅವರೇ ಶಾಕಲ್ಲಿ ನೋಡ್ತಾ ಇದ್ರು, ಇಷ್ಟು ಬೇಗ ಕಮ್ಮಿ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ ಅಂತೇಳಿ. ಯಾಕಂದ್ರೆ ನಾನು ಡೈಲಿ ನೆಬ್ಲೈಸೇಷನ್ ಹಾಗೆ ಅವ್ರು ಕೊಟ್ಟಿರೋ ಟ್ಯಾಬ್ಲೆಟ್ಸ್ ಎಲ್ಲ ತಗೊಳ್ತಿದ್ದೆ, ಹಾಗೆ ಅದ್ರ ಜೊತೆ ಹೋಮ್ ರೆಮಿಡೀಸ್ನು ತಗೊಳ್ತಾ ಇದ್ದೆ. ತುಂಬಾ ಅಂದ್ರೆ ತುಂಬಾ ಬೇಗ ನನಗೆ 6 ಡೇಸ್ಗೆ ಕಮ್ಮಿ ಆಗೋಯ್ತು ಫ್ರೆಂಡ್ಸ್. ನೋಡಿ, ನಾನು ಸಂಡೇ ಹಂಗೆ ನಾನು ಡಿಸ್ಚಾರ್ಜ್ ಆಗಿರೋದು, ಶನಿವಾರ ಅಷ್ಟೊತ್ತಿಗೆ ನಾನು ಹಾಸ್ಪಿಟ್ಲ್ಗೆ ಹೋಗಿ ಚೆಕಪ್ ಮಾಡಿಸ್ಕೊಂಡು ಬಂದಿದ್ದು.
ಆ್ಯಂಡ್ ಮನೆಗೆ ಹೋಗಿ ಸ್ವಲ್ಪ ಕೆಲಸ ಇತ್ತು ಫ್ರೆಂಡ್ಸ್, ಕೆಲಸ ಎಲ್ಲ ಮುಗಿಸ್ಕೊಳ್ತಾ ಇದ್ದೆ. ಆ್ಯಂಡ್ ಅವತ್ತು ವ್ಲಾಗ್ ಮಾಡೋಕ್ಕೆ ಆಗಿಲ್ಲ ನನಗೆ, ಅವತ್ತು ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಇದು ನೆಕ್ಸ್ಟ್ ಡೇದು ಸಂಡೇ ವ್ಲಾಗ್ ಫ್ರೆಂಡ್ಸ್, ಇದನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಊರಿಗೆ ಹೋಗ್ಬೇಕಾಗಿತ್ತು.
ಆ್ಯಂಡ್ ಇವಾಗ ಬಂದುಬಿಟ್ಟು ರೆಡಿ ಆಗಿರೋದು ನಾನು. ನಮ್ಮ ಅತ್ತೆ ಊರೂರಲ್ಲಿ ನಮ್ಮ Ajji thatha ಅವ್ರದ್ದು ದೊಡ್ಡೋರ ಹಬ್ಬ ಇದೆ. ಅದರಿಂದ ಅವ್ರು ನಿನ್ನೆ ಫೋನ್ ಮಾಡಿ ಬನ್ನಿ ಅಂತ ಹೇಳಿದ್ರು. ಅದರಿಂದ ಇವಾಗ ಎಲ್ಲರೂ ಹೋಗ್ತಾ ಇದ್ದೀವಿ ಫ್ಯಾಮ್ಲಿ ಎಲ್ಲ. ಹಾಗಾದರೆ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಮಧ್ಯಾಹ್ನ 1:30 ಆಗಿದೆ ಫ್ರೆಂಡ್ಸ್. ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರಿ ಫ್ರೆಂಡ್ಸ್. ಇವಾಗ ಹೊರಡ್ತಾ ಇದ್ದೀವಿ. ಸ್ಲಿಪ್ಪರ್ಸ್ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ಇವಾಗ ಹೊರಡ್ತಾ ಇದ್ದೀವಿ.
ಹುಷಾರಾದ್ಮೇಲೆ ಮೊದಲನೇದಾಗಿ ನಾವು ಮನೆ ದೇವ್ರಿಗೆ ಹೋಗ್ಬಿಟ್ಟು ಬರ್ಬೇಕು ಅಂತ ಅನ್ಕೊಂಡಿದ್ವಿ ಫ್ರೆಂಡ್ಸ್. ಸ್ವಲ್ಪ ಲೇಡೀಸ್ ಪ್ರಾಬ್ಲಮ್ ಇರೋದ್ರಿಂದ ನಾವು ಹೋಗೋದಕ್ಕೆ ಆಗಿಲ್ಲ. ಅಂಡ್ ನಮ್ಮನೆಯವ್ರು ನೋಡಿ ಗಡ್ಡ ಎಲ್ಲ ಬಿಟ್ಬಿಟ್ಟಿದ್ದಾರೆ. ಅಂಡ್ ನನ್ಗೆ ಹಾಸ್ಪಿಟ್ಲಲ್ಲಿ ಹುಷಾರಿಲ್ದಾಗ ಮಲಗಿದ್ದೆ ಅಲ್ವಾ, ಅದರಿಂದ ನಮ್ಮ ಮನೆಯವರು ಆ ದೇವ್ರ ಹತ್ರ ಬೇಡ್ಕೊಂಡಿದ್ರಂತೆ, ಬಂದ್ಬಿಟ್ಟು ಮುಡಿ ಕೊಡ್ತೀನಿ ಅಂತೇಳಿ. ಅದರಿಂದ ಅವರು ಶೇವಿಂಗ್ ಏನು ಮಾಡ್ಕೊಂತಾ ಇಲ್ಲ, ನೋಡಿದ್ರಲ್ಲ. ಅಂಡ್ ಇವಾಗ ನಾವು ಊರೊಳಗಡೆ ಅಂತೂ ಬಂದಿದ್ವಿ ಫ್ರೆಂಡ್ಸ್.
ಫ್ರೆಂಡ್ಸ್ ಇವಾಗ ಬಂದ್ವಿ, ಇನ್ನು ಮನೆ ಹತ್ರ ಹೋಗ್ತಾ ಇದ್ದೀವಿ. ನನ್ನ ಮಗಳು ಆವಾಗಲೇ ಹೊರಟೋಗ್ಬಿಟ್ಟಿದ್ದಾಳೆ ನೋಡಿ ಇಲ್ಲಿಗೆ. ನೋಡಿ ಆವಾಗಲೇ ಹೋಗಿ ಅವ್ರ ಜೊತೆ ನಿಂತ್ಕೊಬಿಟ್ಟಿದ್ದಾಳೆ. ನಾವು ಇವಾಗ ಬಂದ್ವಿ. ಟೈಮ್ ಬಂದು 3:15 ಆಗಿದೆ. ಇವಾಗ ಬಂದಿದ್ದೀವಿ.
ಎಲ್ಲಿ
ಅಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ. ಅಪರೂಪಕ್ಕೆ
ಯೂಟ್ಯೂಬ್ ಹಾಕ್ತಿದೀಯನಕ್ಕ?
ಅಪರೂಪಕ್ಕೆ ಕೆಲಸ ಮಾಡ್ತಿದ್ದಾಳೆ.
ಹೂನಮ್ಮ,
ಏನತ್ತೆ ಮಾಡ್ತಿರೋದು?
ಚಿಕನ್ ಫ್ರೈ ಮಾಡ್ತಾ ಇದ್ದೀನಮ್ಮ.
ಓ, Chicken fry. ನಾವು ಮತ್ತೆ ಆಗಲೇ ಎಲ್ಲ ಅಡುಗೆಗಳೆಲ್ಲ ಇಳಿಸ್ತಾ ಇದ್ದಾರೆ. ಏನೇ ನಳ್ಳು ಹುಷಾರಾದನೆ ಫ್ರೆಂಡ್ಸ್. ಫಸ್ಟ್ ನನ್ಗೆ ಹುಷಾರಿರಲಿಲ್ಲ. ಫಸ್ಟ್ ನನಗೆ ನಾನು ಹುಷಾರಿಲ್ದಿದ್ದಾಗ ಬಂದು ಇಲ್ಲಿ ಮಲಗಿದ್ರೆ ಇವಳು ನನ್ನ ಹತ್ರನೇ ಬಂದೇ ಇಲ್ಲ. ಖಂಡಿತ ನನ್ಗೆ ಹಿಂಗೆ ಮುಟ್ಲೂ ಇಲ್ಲ. ದೂರದಲ್ಲಿ ಕುತ್ಕೊಂಡು ನೋಡ್ತಾ ಇದ್ದಾಳೆ. ಬಟ್ ಅವಳಿಗೆ ಜ್ವರ ಬಂದ್ಬಿಟ್ಟಿದೆ ಪಾಪ. ರೇಣು ನನಗೆ ತಣ್ಣೀರು ಬಟ್ಟೆ ತಲೆ ಮೇಲೆ ಹಾಕಿ ಕೈ ಕಾಲೆಲ್ಲ ಒರೆಸಿದ್ಲು ಪಾಪ. ಅವಳಂತೂ ಪಕ್ಕದಲ್ಲೇ ಕುತ್ಕೊತಾ ಇದ್ಲು, ಟಾನಿಕ್ ಎಲ್ಲ ಕೊಡ್ತಿದ್ಲು, ಮಾತ್ರೆಗಳೆಲ್ಲ ಕೊಡ್ತಾ ಇದ್ಲು ಪಾಪ. ಅವಳು ಬಂದು ನನ್ನ ಪಕ್ಕದಲ್ಲಿ ಕುತ್ಕೊಂಡು, ಇವಳೇನು ಮಾಡಿಲ್ಲ, ಇವಳಿಗೆ ಜ್ವರ ಬಂದ್ಬಿಟ್ಟಿದೆ. ರೇಣು ಪಾಪ ಏನು ಬಂದಿಲ್ಲ. ಮೇಲ್ಗಡೆಯಿಂದ ಹಾರನ ಹಾಕಿದ್ದಾರೆ ನಮ್ಮ Ajji thatha.
ಆತೈತಣ್ಣ.
ನಾವು ಬರೋ ಅಷ್ಟರಲ್ಲೇ ರೇಣು ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ನೋಡಿ, ಎಲ್ಲ ಜೋಡ್ಸಿ ಇಟ್ಬಿಟ್ಟಿದ್ದಾಳೆ. ಇನ್ನು ಮುಂದ್ಗಡೆ ಎಡೆ ಇಡ್ತೀವಲ್ಲ, ಅದನ್ನಿನ್ನೂ ಏನು ಇಟ್ಟಿಲ್ಲ. ಬರೀ ಫೋಟೋ ಇಟ್ಬಿಟ್ಟು ಕಳಸ ಎಲ್ಲ ಇಟ್ಬಿಟ್ಟು ಮಾಡಿದ್ದಾರೆ. ಒಬ್ಬೊಬ್ರು ಒಂದೊಂದ್ ತರ ಕಳಸನ ಕೂರಿಸ್ತಾರೆ ಫ್ರೆಂಡ್ಸ್. ನೋಡಿ, ನಮ್ಮನೇಲಿ ಈ ತರ ಬಾಳೆ ಎಲೆ ಮೇಲೆ ಅಕ್ಕಿನ ಹಾಕ್ಬಿಟ್ಟು ಈ ತರ ಹೂವನ್ನೆಲ್ಲ ಇಟ್ಬಿಟ್ಟು ಮೇಲ್ಗಡೆಯಿಂದ ಇದ್ ಮಾಡ್ತಾರೆ. ಇನ್ನು ನಾವು ಬಂದಿದ ತಕ್ಷಣ ಇನ್ನ ವರ್ಷ ವರ್ಷ ನಾನೇ ನಮ್ಮ ತಾತ ಅಜ್ಜಿಗೆ ಮುಂದ್ಗಡೆ ಎಡೆಯಲ್ಲೆಲ್ಲ ಜೋಡ್ಸೋದು. ಆದ್ರಿಂದ ಈ ಸಲನೂ ನಾನೇ ಜೋಡಿಸ್ತಾ ಇದ್ದೆ. ವರ್ಷ ವರ್ಷನೂ ಅಷ್ಟೇ ಫ್ರೆಂಡ್ಸ್, ಒಂದು ವರ್ಷನೂ ಮಿಸ್ ಮಾಡಿಲ್ಲ. ಆ ವರ್ಷ ವರ್ಷನೂ ಮುಂದ್ಗಡೆ ಎಡೆ ಎಲ್ಲ ಜೋಡಿಸ್ತಾ ಇದ್ದೆ. ಇಲ್ಲ ಅಂದ್ರೆ ಮೊದ್ಲಿಗೆ ಹೋಗ್ಬಿಟ್ಟು ಆ ಕಳಸ ಎಲ್ಲ ಇಟ್ಬಿಟ್ಟು ಬಟ್ಟೆಗಳೆಲ್ಲ ಇಟ್ಬಿಟ್ಟು ಜೋಡಿಸ್ತಾ ಇದ್ದೆ. ಅಂಡ್ ಇವಾಗ ಬಂದ್ಬಿಟ್ಟು ರೇಣು ಎಲ್ಲ ಜೋಡಿಸ್ಬಿಟ್ಟಿದ್ಲು. ಇನ್ನ ಎಡೆ ಹತ್ರ ಮಾತ್ರ ನಾನೆಲ್ಲ ಜೋಡಿಸ್ತಾ ಇದ್ದೆ. ಇನ್ನ ರೇಣು ಬಂದ್ಬಿಟ್ಟು ಔಟ್ ಸೈಡ್ ಎಲ್ಲ ಹೂವು ಹಾಕ್ತೀನಕ್ಕ, ನೀನ್ ಜೋಡಿಸ್ತಾ ಇರು ಅಂತ ಹೇಳಿದ್ಲು. ಇನ್ನ ನಾನ್ ಜೋಡಿಸ್ಬಿಟ್ಟಾದ್ಮೇಲೆ ಅವಳೆಲ್ಲ ಹೂವು ಎಲ್ಲ ಹಾಕಿದ್ಲು. ಇನ್ನ ಎಲ್ಲಾರು ಕುತ್ಕೊಂಡು ಹರಟೆ ಹೊಡಿತಾ ಇದ್ವಿ ಮನೆಯಲ್ಲೆಲ್ಲಾನು. ಇವತ್ತು ಭಾನುವಾರ ಆಗಿರೋದ್ರಿಂದ ಮನೆ ಹತ್ರ ನೀರ್ ಬಿಟ್ಟಿದ್ರು. ಮನೆ ಮುಂದೆ ನಲ್ಲಿಗಳೆಲ್ಲ ಇರುತ್ತಲ್ಲ ಹಳ್ಳಿ ಕಡೆ ಎಲ್ಲ. ನೋಡಿ, ನೀರ್ ಬಿಟ್ಟಿದ್ರೆ ನಮ್ ರೇಣು ಮಗ ಇಟ್ಕೊಂಡು ಫುಲ್ಲು ತೀಟೆ. ಎರಡು ಸಲ ಹೋಗ್ಬಿಟ್ಟು ಅಲ್ಲಿ ಪೈಪ್ ಇರುತ್ತಲ್ಲ, ನೀರಿನ ಪೈಪು, ಎರಡು ಸಲನೂ ಹೋಗಿ ಕಿತ್ತಾಕ್ಬಿಟ್ಟಿದ್ದಾನೆ ಬೇರೆಯವ್ರ ಮನೆ ಹತ್ರ. ಅದ್ರಿಂದ ನಮ್ಮ ಮಾಮ ಕಟ್ಗೆ ತರಕ್ ಹೋಗಿದ್ದಾರೆ.
ಇನ್ನು ಟೀಕೆ ಮಾಡ್ತಾವನೆ ತಾತ ಬಂದ್ಬಿಟ್ಟು ಇನ್ನು ಗೊರಿತಾವನೆ.
<laughs> ಲೋಪಲ್ಕ್ ಪಾರ್ಪಾಯ.
ಇಂಜೆಕ್ಷನ್ ಕೊಟ್ಟಿರೋ ಇನ್ನೂ ನೋವ್ತಾವ ನನಗೆ. ಎಳ್ಕೊಂಡಾಗೆ ನಡಿವಾ ಅಲ್ಲಿ.
ಇವತ್ ನೀರು ಬಿಟ್ಬಿಟ್ರು. ಭಾನುವಾರ ಭಾನುವಾರ ಬಿಡ್ತಾರಾ?
ಈ ನಡುವೆ ಮಧ್ಯಾಹ್ನ ಟೈಮ್ ಡೈಲಿ ಬಿಡ್ತಾವ.
ಫ್ರೆಂಡ್ಸ್, ನಮ್ಮ ಅತ್ತೆಯವರು ಹಾಕಿರೋ ಗುಲಾಬಿ ಹೂವಿನ ಗಿಡ ನೋಡಿ ಎಷ್ಟು ಕ್ಯೂಟಾಗಿದ್ದಾವೆ. ಚಿಕ್ಕ ಚಿಕ್ಕ ಗುಲಾಬಿ ಗಿಡ ನೋಡಿ ಎಷ್ಟು ಚಿಕ್ಕದಾಗಿದ್ದಾವೆ ಫ್ಲವರ್ಸ್. ಇದು ಬಂದು ಗುಂಡ್ಮಲ್ಗೆ ಹೂವಿನ ಗಿಡ ನೋಡಿ, ನಡುವೆ ಬಿಟ್ಟಿಲ್ಲ. ಬೇರೆ ಟೈಮಲ್ಲಿ ಬಂದರೆ ಒಂದೆರಡು ಮಾಳ ಮೂರು ಮಾಳ ಆಗುವಷ್ಟು ಹೂವು ಬಿಡ್ತವೆ ಇದರಲ್ಲಿ. ಇನ್ನು ಸಂಜೆ ಆಗಿ ಎಲ್ಲಾರು ಪೂಜೆ ಮಾಡ್ತಾ ಇದೀವಿ ಫ್ರೆಂಡ್ಸ್. ನೋಡಿ, ಎಡೆ ಹತ್ರ ಎಲ್ಲ ಈ ತರ ಜೋಡಿಸಿದೀವಿ. ಒಬ್ಬೊಬ್ರು ಒಂದೊಂದ್ ತರ ಜೋಡಿಸ್ತಾರೆ. ಆ ಹಣ್ಣು ಎಲ್ಲ ಕಟ್ ಮಾಡಿ ಇನ್ನು ಬೇರೆ ಬೇರೆ ಐಟಮ್ಗಳೆಲ್ಲ ಇಡ್ತಾರೆ. ಅವ್ರಿಗೆ ಏನ್ ಇಷ್ಟ ಬರುತ್ತೋ ಐಟಮ್ಗಳನ್ನೆಲ್ಲ ಇಡ್ತಾರೆ. ನಾವು ಅದೇ ತರ ನಮ್ಮ ಅಜ್ಜಿ ತಾತಗೆ ಏನೇನ್ ಇಷ್ಟ ಆಗುತ್ತೋ ಅದನ್ನೆಲ್ಲ ಇಟ್ಟಿದೀವಿ. ಇನ್ನೆಲ್ಲಾರು ಪೂಜೆ ಮಾಡ್ತಾ ಇದೀವಿ.
ಫ್ರೆಂಡ್ಸ್, ಇವಾಗ ಎಲ್ಲ ಒಳಗಡೆ ಧೂಪ ಎಲ್ಲ ಆಗಿಬಿಟ್ಟು ಆಚೆ ಬಂದೆಲ್ಲ ಕುತ್ಕೊಂಡಿದ್ದೀವಿ. ಇವಾಗ ಎಲ್ಲ ಒಂದು 10 ನಿಮಿಷ ಆದಮೇಲೆ ಒಳಗಡೆ ಹೋಗಿದ್ದಾರೆ ಎಲ್ಲರೂ. ನೋಡಿ, ಎಲ್ಲ ಒಳಗಡೆ ಹೋಗಿ ನಾವಿನ್ನೂ ಆಚೆನೇ ಕುತ್ಕೊಂಡಿದ್ದೀವಿ. ಇವಾಗ ಊಟ ಮಾಡಬೇಕು. ಏನೇನು ಮಾಡಿದ್ದಾರೆ ಅಡುಗೆ ಎಲ್ಲ ಇವಾಗ ಊಟ ಮಾಡ್ಕೊಳ್ಬೇಕು ನಾವೆಲ್ಲರೂ.
ಆ್ಯಂಡ್ ಸಾಯಂಕಾಲ ಆಯಿತು ಫ್ರೆಂಡ್ಸ್, ಪೂಜೆ ಎಲ್ಲ ಆದಮೇಲೆ ಊಟನ ಮಾಡ್ತಾ ಇದ್ದೀವಿ. 5:30 ಆಗೋಗ್ಬಿಟ್ಟಿತ್ತು ಪೂಜೆ ಮಾಡಿ ಊಟ ಮಾಡೋ ಅಷ್ಟರಲ್ಲಿ. ಆ್ಯಂಡ್ ನೋಡಿದ್ರಲ್ಲ ಇವತ್ತಿನ ವ್ಲಾಗ್ನ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತಲೇ ಅನ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.